ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಘಾಟಿ ಮುಖ್ಯ ರಸ್ತೆ ನಡುವೆ ಬರುವ ಪಾಲ್ ಪಾಲ್ ದಿನ್ನೆಯಲ್ಲಿರುವ ಪಶ್ಚಿಮ ತಿರುಪತಿ ಎಂದು ಕರೆಯಲ್ಪಡುವ ಶ್ರೀ ವಿಶ್ವ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ದೇವರಿಗೆ ವಿಶೇಷ ಅಲಂಕಾರ ಮಾಡಿ ಅಭಿಷೇಕ, ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಂದಂತ ಎಲ್ಲಾ ಭಕ್ತರಿಗೆ ಜ್ಯೋತಿಯ ಬೆಳಕಲ್ಲಿ ದೇವರ ದರ್ಶನ ಮಾಡಿ ಭಕ್ತರ ಮನಸೆಳೆಯಲಾಯಿತು. ಇಲ್ಲಿ ಮುಂದಿನ ದಿನಗಳಲ್ಲಿ ನೂರ ಎಂಟು ಅಡಿಯ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ನಿರ್ಮಿಸಲಾಗುವುದು ಎಂದು ದೇವಾಲಯದ ಧರ್ಮಾಧಿಕಾರಿಗಳಾದ ಶ್ರೀಧರ ಶರ್ಮಾ ಗುರೂಜಿ ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಬಂದಂತಹ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು.
ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವತಾ ಕೃಪಾ ಕಟಾಕ್ಷಾರ್ಥಂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರ ಶತನಾಮ ಪೂಜಾಂಕ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಕೃಪಾ ಕಟಾಕ್ಷಾರ್ಥಂ ಅಷ್ಟೋತ್ತರ ಶತನಾಮ ಪೂಜಾಂಕ ರಮೇಶ್ ನಾಮಧೇಯಸ್ಯ ಲಹರಿ ನಾಮಿನಿ ಅಂಜಲಿ ನಾಮಿನಿ ಅಸಕುಟುಂಬಸ್ಯ ಸಮಸ್ತೈರ್ಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧರ್ಥಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕೃಪಾ ಕಟಾಕ್ಷಾರ್ಥಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅಷ್ಟೋತ್ತರ ಶತನಿಮಾ ಪೂಜಾಂ ಕರ್ಮ ಕರಿಷ್ಯೆ. ಗೋಪಿನಾಥನಾಮಧೇಯಸ್ಯ ಉಷಾನಾಮಧೇಯಸ್ಯ ಅಂಜಲಿ ನಾಮಧೇಯಸ್ಯ ಪರಶುವಂತನಾಮಧೇಯಸ್ಯ ಕುಶಿಕ್ ನಾಮಧೇಯಸ್ಯ ಅಸತ್ಕುಟುಂಬಸ್ಯ ಸಮಸ್ತೈರ್ಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧರ್ಥಂ ಮಮ ಧರ್ಮಾರ್ಥ ಕಾಮ ಮೋಕ್ಷಾದಿ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಮಮ ಇಹ ಜನ್ಮನೆ ಜನ್ಮಾಂತರೇ ಚ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಮನೋವಾಂಛಿತ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ
ಅದೇ ಹೇಳಿದ್ದು ನಾನು.
ಶ್ರೀನಿವಾಸಾಯ ಮಂಗಳಂ. ಶ್ರೀಯಂ ಕಾಂತಾಯ ಕಲ್ಯಾಣ ನಿಧಯೇ.
ಯಾಕೆ ತೆಗೆದು ಬಾರಿಸ್ಬಿಡ್ತೀನಿ ನೋಡು. ಬಂದಿತ್ತಾಗ ನಾನು ಅವತಾರ ಆಡಿದ್ರೆ ಇಲ್ವಾ ಅಲ್ಲಿ ಎಲ್ಲೋ ಬಿಡ್ತೇನೆ ನಿನ್ ಬಿಟ್ಟು.